ಇದು ನರಕಸಭೆನಾ ಇಲ್ಲ ನಗರಸಭೆನಾ? ಸಾರ್ವಜನಿಕರು ಅರ್ಜಿ ಸಲ್ಲಿಸಿದರೆ ವರ್ಷಗಳೇ ಆದರೂ ಕೆಲಸ ಆಗುವುದಿಲ್ಲ. ನಗರಸಭೆ ದಲ್ಲಾಳಿಗೆ ಹಣ ನೀಡಬೇಕು. ಹುಣಸೂರು ತಾಲೂಕು ನಗರಸಭೆ ಕೇಂದ್ರವಾಗಿ ವರ್ಷಗಳು ಕಳೆಯುತ್ತಾ ಬಂದರೂ ನಮಗಿನ್ನೂ ಕಾಸು ನೀಡಿ ಕೆಲಸ ಮಾಡಿಸಿಕೊಳ್ಳುವ ಕರ್ಮ ತಪ್ಪಿಲ್ಲ. ಹೀಗಾಗಿ ಇಲ್ಲಿನ ಜನರೆಲ್ಲ ನಗರಸಭೆಯನ್ನ ನರಕಸಭೆ ಅಂತಾನೆ ಕರಿತೀವಿ. ಇನ್ನು ಎಷ್ಟು ದಿನ ಅಂತ ನಾವೀ ನರಕ ಅನುಭವಿಸಬೇಕು, ನೀವೇ ಹೇಳಿ. ನಗರಸಭೆ ಸೇರ್ಪಡೆಯಾಗಿ ಸುಮಾರು ವರ್ಷಗಳೇ ಉಳಿದರೂ ಈವರೆಗೆ ಇಲ್ಲಿಯ ಜನರಿಗೆ ನೆಮ್ಮದಿಯಿಂದ ಸ್ವಂತ ಕೆಲಸವನ್ನ ಉಚಿತವಾಗಿ ಮಾಡಿಕೊಳ್ಳುವ ಭಾಗ್ಯ ದೊರೆತಿಲ್ಲ. ನಗರದ ಜನರ ದಿನನಿತ್ಯದ ಬವಣೆ ತಪ್ಪಿಲ್ಲ. ಎಲ್ಲ ಕೆಲಸಗಳಿಗೂ ಕಾಸು ಕೇಳಿಯೇ ವರ್ಷಗಳ ಮೇಲೆ ವರ್ಷಗಳನ್ನ ತಳ್ಳುತ್ತಿರುವ ನಗರಸಭೆಯ ಧೋರಣೆಗೆ ಬೇಸತ್ತಿರುವವರು ನಮ್ಮ ಆಕ್ರೋಶವನ್ನ ಯಾವ ರೀತಿ ವ್ಯಕ್ತಪಡಿಸಬೇಕು ತಿಳಿಯುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸುತ್ತಾರೆ.
ಕೂತವ್ರೆ. ಅವ್ನು ನೋಡಿದ್ರೆ ಕೌನ್ಸಲ್ರು ಅವನು ಮಾಡ್ಕೊಡ್ಬೇಡ ಅಂತ ತಡಂಗ್ ಮಾಡ್ತಾರಂತೆ ನಮ್ಗೆ. ನಮ್ಗೆ ಎಲ್ಲಿ ನ್ಯಾಯ ಸಿಗ್ತದೆ?
ಯಾರು ಕೌನ್ಸಿಲರ್ ಯಾರು ನಿಮಗೆ?
ರಮೇಶ.
ರಮೇಶ.
ರಮೇಶ್ ಅಂತನಾ?
ಅವ್ರು ಬಂದು ತಡಂಗ್ ಮಾಡ್ತಾರೆ ಅಂದ್ರೆ ಅವ್ರಿಗೇನ್ ಸರ್, ನಮ್ ಜಾಗ ನಾವು ಓಡಾಡ್ತಿದೀವಿ, ಆಸ್ತಿಗೆ ನಾವು ಮಾಡ್ತಾ ಇದೀವಿ, ಅವ್ರಿಗೇನು ಜ್ಞಾನ ಬೇಡವಾ?
ನಮ್ಮ ಪಿತ್ರಾರ್ಜಿತ ಆಸ್ತಿಗೆ ಅವ್ರಿಗೇನು?
ಅಲ್ಲಿ ನಮ್ ಜಾಗಕ್ಕೆ ಬಂದು ತೊಂದರೆ ಕೊಡ್ತಾರ ಅವ್ನ ಅಲ್ಲಿ ಹಾಕಬೇಡ ಇಲ್ಲಿ ಹಿಂಬಾರನು
ಅವರು ಹಿಂಬರ್ಗ ಕೊಟ್ಟಿಲ್ಲ ಮೇಡಮ್ ನಿಮಗೆ?
5 ವರ್ಷದಿಂದ ಕೊಡ್ತಾ ಇಲ್ಲ.
ಕೊಟ್ಟಿಲ್ಲ.
ಇದಕ್ಕೆ ಸಾಕ್ಷಿಯಾಗಿ ಇಲ್ಲೇ ಇದೆ ನೋಡಿ, ಎರಡು ಲಾಯರ್ ನೋಟಿಸ್ ಕಳಿಸಿದ್ದೀನಿ.
ನಾವು
ಇದೊಂದು ನೋಟಿಸು, ಇದೊಂದು ನೋಟಿಸು, ಲಾಯರ್ ನೋಟಿಸ್ ಎರಡು ಕೊಟ್ಟಿದ್ದೀನಿ.
ಅಲ್ಲ, ನಾವ್ ಎಲ್ಲಿ ಎಷ್ಟು ಅಂತ ಅಲಿಯೋದು ಸರ್ ಅದನ್ನ? ನಾವ್ ಇರ್ಬೇಕಾ ಸಾಯ್ಬೇಕೋ ಆ ತರ ಪರಿಸ್ಥಿತಿ ಮಾಡ್ತವ್ರೆ. ನಿನ್ನೆ ಎಲ್ಲ ಅವ್ನ ಜಾಗದವನು ಬಂದು ಜಗಳ ಮಾಡವನೆ. ಅವ್ನು ಯಾವಾಗ ನೋಡ್ತಾನೆ ಅಂದ್ರೆ ಯಾವಾಗ ಗೌರ್ಮೆಂಟ್ ರಜಾ ಇರ್ತದೆ, ಎಲ್ಲಾರ ಕೋರ್ಟ್ ಕೇಸ್ ಹಾಕ್ಬಿಡ್ತಾರೋ ನಮ್ಗೆ ಅನ್ಬಿಟ್ಟು ಆ ಟೈಮಲ್ಲಿ ನಮ್ಗೆ ಜಗಳ ತೆಗಿಸ್ತಾನೆ. ಅವ್ರು ನಮ್ಗೆ ಅವ್ರು ಗೊತ್ತು, MLA ಗೊತ್ತು, ಇವ್ರು ಗೊತ್ತು ಅಂತ ಫೋನ್ ಮಾಡಿಸಿ ಫೋನ್ ಮಾಡಿಸಿ ನಮ್ಮ ಕೆಲಸಗಳೆಲ್ಲ ಇಷ್ಟು ರೆಡಿ ಮಾಡಿಸ್ಬಿಟ್ಟು ಎಲ್ಲ ದಾಖಲಾತಿ ಇಲ್ಲದೆ ಮಾಡ್ತಾರೆ ಸರ್ ಅದು.
ನಗರಸಭೆಯ ಯಾವೊಬ್ಬ ಸದಸ್ಯನಿಗೂ ನನ್ನ ಕರ್ತವ್ಯ ಏನು ಎನ್ನುವ ಅರಿವೇ ಇಲ್ಲ. ನಮ್ಮ ಕೆಲಸ ಮಾಡಿಕೊಡಿ ಎಂದು ಕೇಳಿ ಕೇಳಿ ನಮಗೆ ನಾಚಿಕೆ ಬಂತೇ ವಿನಃ ಸಂಬಂಧಪಟ್ಟವರಂತೂ ನಾಚಿಕೆ ಪಡಲಿಲ್ಲ. ಹೀಗಾಗಿ ಇತ್ತೀಚೆಗೆ ಆ ವಿಚಾರ ಯಾರಿಗೂ ಹೇಳಲು ಆಗ್ತಿಲ್ಲ. ರೋಸಿ ಹೋಗಿ ಸುಮ್ಮನಾಗಿದ್ದೇವೆ ಎಂದು ಬೇಸರ ವ್ಯಕ್ತಪಡಿಸುತ್ತಾರೆ.
ಬನ್ನಿ ಇವ್ರು ಬನ್ನಿ ಊಟ ಟೈಮ್ ಅಂತ ಏನಾರು ಒಂದು ಜವಾಬ್ ಹೇಳಿ.
ಕಮಿಷನರ್ ಏನಂದ್ರು ಆಯುಕ್ತರು?
ಕಮಿಷನರು ಸುರೇಂದ್ರ ಕರ್ದು ಹೇಳ್ತಾರೆ, ಅದೇನೈತೆ ಇವ್ರದ್ದು ಮಾಡಿ ಕಳಿಸಿ ಅಂತ ಹೇಳ್ತಾರೆ.
ಹಾಂ,
ಇವಾಗ 4-5 ದಿವಸದಲ್ಲಿ PDO madam ಅವ್ರು ಬಂದಿದ್ರು. PDO madam ಅವ್ರು ಬಂದು ಅವ್ರು ಕರೆದಿದ್ದೇನೆ, ಅವ್ರದ್ದು ಏನೈತೆ.
ಯಾವ ಊರಲ್ಲಿ ಸರ್ ಪ್ರಾಬ್ಲಮ್ ಆಗಿರೋದು ಇದು?
ಹುಣಸೂರಿನಲ್ಲಿ ನಗರಸಭೆ, ಹುಣಸೂರು ನಗರಸಭೆ ಅಂತ ನಗರಸಭೆಯಲ್ಲಿ.
ಹುಣಸೂರಲ್ಲಿ ಎಲ್ಲಿ ಸರ್? ನಿಮ್ಮ ಹಾಂ ಹಾಂ, ನಿಮ್ಮ ಜಾಗ ಎಲ್ಲಿರೋದು?
ಇದು ಗಣೇಶ್ ಗುಡಿ ಬೀದಿ, ಹುಣಸೂರು.
ಗಣೇಶ ಗುಡಿ. ನಿಮ್ಮ ಹೆಸರು ಸರ್?
ಕಿರಣ್ ಅಂತ.
ಈರಣ್ಣ ಅಂತನಾ?
ಹಾಂ,
ಹಾಂ,
ನಾವು ಅವ್ರ ತಂಗಿ ಸರ್. ನಾವು ನಮ್ಮ ತಾಯಿಗೆ ಹುಷಾರಿಲ್ಲ ಅಂತ ನಾವು ನಮ್ಮ ಅಣ್ಣ ಅಲ್ದು ಅಲ್ದು ಸಾಕಾಗಿ ಅವನು ಬೇಸತ್ತು ಹೋಗ್ಬಿಟ್ಟು.
ನಿಮ್ಮ ಹೆಸರು?
ನಮ್ಮ ಹೆಸರು ಲತಾ ಅಂತ.
ನೀವು ಎಷ್ಟು ವರ್ಷದಿಂದ ಸುತ್ತದ ಇದು?
ನಾವು 2 ವರ್ಷದಿಂದ ಸುತ್ತಾ ಇದ್ದೀವಿ.
ಹಾಂ.
ನಾನು 5 ವರ್ಷದಿಂದ ಸುತ್ತಿದ್ದೀನಿ. ಅದಕ್ಕೆ ಸಾಕ್ಷಿಯಾಗಿ ಇಲ್ಲೇ ತಾರೀಕು ಇದೆ ನೋಡಿ ಇಲ್ಲಿ,
ನಮ್ಮ ತಾಯಿ ಸುತ್ತಿ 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 ಅವ್ರಿಗೂ ಹುಷಾರಿಲ್ಲ, BP sugar.
2020ರಿಂದ.
ಈ ನಗರಸಭೆಯಲ್ಲಿ ಎಲ್ಲದರಲ್ಲೂ ರಾಜಕೀಯ ಸ್ವಾಮಿ. ಇನ್ನು ಎಷ್ಟು ದಿನ ಅಂತ ನಮಗೆ ಈ ಶಿಕ್ಷೆ ಎಂದು ನೊಂದುಕೊಂಡು ಪ್ರಶ್ನೆ ಮಾಡುತ್ತಾ ಹಣ ಕೊಟ್ಟು ಕೆಲಸ ಮಾಡಿಸಿಕೊಳ್ಳುವ ಶಕ್ತಿ ಇಲ್ಲದ ಬಡವರು ಎನ್ನುತ್ತಾರೆ. ಇದಕ್ಕೆ ಸಾಕ್ಷಿಯಂತೆ ಹುಣಸೂರು ತಾಲೂಕಿನ ನಗರಸಭೆಯಲ್ಲಿ ನರಕ ಯಾತ್ರೆಯನ್ನ ಅನುಭವಿಸುವಂತಾಗಿದೆ ಸಾರ್ವಜನಿಕರು.
ಕಿರಣ್ ಲತಾ ಎಂಬುವರು ಹುಣಸೂರು ತಾಲೂಕಿನ ಗಣೇಶ್ ಗುಡಿ ಬೀದಿಯ ನಿವಾಸಿ. ಇವರು ಖಾತೆ ಬದಲಾವಣೆಗಾಗಿ ಅರ್ಜಿ ಸಲ್ಲಿಸಿ 5 ವರ್ಷಗಳಿಂದ ಕಚೇರಿಗೆ ಅಲೆದಾಡುತ್ತಿದ್ದಾರೆ. ಆದರೆ ಇಲ್ಲಿ ಯಾವುದೇ ಕೆಲಸಗಳು ಆಗದೆ ಬಡ ಕುಟುಂಬದವರಾದ ಇವರು ಕಣ್ಣೀರಿಡುತ್ತಿದ್ದಾರೆ. ಇಲ್ಲಿ ಕೆಲಸ ಆಗಬೇಕಾದ್ರೆ ಚೆಲುವರಾಜ್ ಅನ್ನೋ ದಳ್ಳಾಳಿಗೆ 20,000 ರೂಪಾಯಿಗಳನ್ನ ಆನ್ಲೈನ್ ಟ್ರಾನ್ಸಾಕ್ಷನ್ ಫೋನ್ಪೇ ಮೂಲಕ ಹಣ ಕೊಟ್ಟಿದ್ದೇವೆ ಎಂದು ಕಿರಣ್ ಲತಾ ಆರೋಪಿಸಿದ್ದಾರೆ. ಹಾಗೆ ನಗದು 20,000 ರೂಪಾಯಿ ಲಂಚ ನೀಡಿದ್ದೇವೆ ಎಂದು ಕೂಡ ತಿಳಿಸಿದ್ದಾರೆ.
ಸುತ್ತು ಸುತ್ತು ಅಲ್ದು ಆಗ್ಲಿಲ್ಲ ಅಂತ ಮಧ್ಯದವ್ರು ನಿಂತ್ಕೊಂಡ್ ಮಾಡಿಸ್ಕೊಡ್ತೀನಿ ಅಂತ ಚೆಲುವರಾಜು ಅವರು ನಮ್ಮ ಹತ್ರ 35,000 ರೂಪಾಯಿ ಇಸ್ಕೊಂಡವ್ರೆ. ಈಗ ಯಾರು ಅವರು ಇಲ್ಲೆಲ್ಲ ಓಡಾಡ್ತಾರೆ.
ಯಾರು ಚಲುವರಾಜ್ ಅಂದರೆ ಯಾರು?
ನಾವು ರೈತರ ಸಂಘದವರು, ನಾವು ನಿಮ್ಗೆ ನ್ಯಾಯ ಕೊಡಿಸ್ಕೊಡ್ತೀನಿ ಅಂತ ಅವರು ಒಂದಷ್ಟು ಬಂದು ನಮ್ಮ ಹತ್ರ ದುಡ್ಡು ಇಸ್ಕೊಂಡು ಇದೆಲ್ಲ ದಾಖಲಾತಿ ಒದಗಿಸ್ಬಿಟ್ಟು ನಮಗೆ ಮಾಡ್ಕೊಡ್ತೀನಿ ಅಂತ ಎಲ್ಲ ಇಸ್ಕೊಂಡು ಕೊಟ್ಟವ್ರೆ.
ನಗರಸಭೆಗೆ ಬಂದು ರೆಡಿ ಮಾಡಿ ಇಲ್ಲಿ ನೋಡಿ, ಇಲ್ಲಿ ಎಲ್ಲ ರೆಡಿ ಮಾಡಿದ್ದಾರೆ. ರೆಡಿ
ಆಗಿದೆ.
ಹಾಂ ಮೇಡಮ್, ಇದು ಚಲುವರಾಜ್ ಅಂದ್ರಲ್ಲ, ಯಾರು, ಏನಾಗಿದ್ದಾರೆ ಇಲ್ಲಿ?
ಮಾಡಿ ಅವರು ಮಧ್ಯವರ್ತಿ ಅವರು.
ಇವರು
ಮಧ್ಯವರ್ತಿನಾ?
ಹಾಂ,
ಇವ್ರುಗಳಿಗೆ ಕಮಿಷನ್ ತಿನ್ಸಕ್ಕೆ ಅವ್ರು ಇರೋದು. ನಮ್ಮ ಹತ್ರ ಬಡವ್ರ ಹತ್ರ ಇಸ್ಕೊಂಡು ಮಾಡಿ ತಿನ್ಸ್ಬಿಟ್ಟು, ಇವತ್ತು ನನಗೆ ಗೊತ್ತಿಲ್ಲ ಅವ್ರಿಗೆ ಗೊತ್ತಿಲ್ಲ ಅಂದ ಅವರ ಜೊತೆಗೆ ಮಾತಾಡವ್ರೆ. ಚೆಲುವರಾಜು ಮಾತಾಡಿಸಿ ಆಯ್ತು ಅವ್ರ ಕೈಲಿ ಫೈಲ್ ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ದುಡ್ಡೆಲ್ಲ ಇಸ್ಕೊಂಡವ್ರೆ ಸರ್. ನಮ್ಮ ಹತ್ರ ಬಡವ್ರ ಹತ್ರ ದುಡ್ಡು ಇಸ್ಕೊಂಡ್ವಿ, ಇವಾಗ ಮಾಡ್ಕೊಡ್ತಾ ಇಲ್ಲ ಅಂತ ನಮ್ಮನ್ನ ಅಲಿಸ್ತಾ ಕೂತವ್ರೆ.
ಎಲ್ಲ ರೆಡಿ ಮಾಡಿದ್ದಾರೆ. ರೆಡಿ ಮಾಡಿ ಇದರಲ್ಲಿ ಜಾಗದಲ್ಲಿ ಕಮ್ಮಿ ಮಾಡಿದ್ದಾರೆ, ಅದಕ್ಕೂ ನಾವು ಒಪ್ಕೊಂಡಿದ್ದೀವಿ.
ನಾವು.
ಮನೋರು ಪಾಷಾ ಎಂಬುವರು ಹುಣಸೂರು ತಾಲೂಕಿನ ಲಬ್ಬಾಬ್ ಬೀದಿಯ ನಿವಾಸಿ. ಈ ಬಡ ವ್ಯಕ್ತಿ ನಗರಸಭೆಯಲ್ಲಿ ನಮ್ಮ ಮನೆ ವಸತಿ ಯೋಜನೆ ಅರ್ಜಿ ಹಾಕಿ ಮನೆ ಮಾಫ್ ಮಾಡಿಕೊಳ್ಳಲು ಕಳೆದ ಒಂದು ವರ್ಷದಿಂದ ಅರ್ಜಿ ಸಲ್ಲಿಸುತ್ತಾ ಬಂದಿದ್ದಾರೆ. ಆದರೆ ನಗರಸಭೆ ಹಾಗೂ ಮನೆಗೆ ಓಡಾಡಿ ಚಪ್ಪಲಿ ಸವಿಯುತ್ತೆ ಬಂದಿದೆ ಹೊರತು ಕೆಲಸ ಮಾತ್ರ ಆಗ್ತಿಲ್ಲ ಎಂದು ಹೇಳುತ್ತಾರೆ ಮನೋರು ಪಾಷಾ.
ಒಂದು ವರ್ಷದಿಂದ ನಾನು ತಿರುಗ್ತಿರೋದು, ಒಂದು ವರ್ಷದಿಂದ ಬರೀ ನಮೂನೆ 3 ಮಾಡ್ಸೋಕ್ಕೋಸ್ಕರ. ಆವಾಗಲಿಂದನೂ ಒಂದು ವರ್ಷದಿಂದ ತಿರುಗ್ತಿದ್ರು ಕೂಡ ಇಡೀ ಚಪ್ಪಲಿ ಎಲ್ಲ ಸೋದೋಯ್ತು. ಏನು ಹೇಳಿ?
ಏನು ಹೇಳ್ತಾ ಇದ್ದಾರೆ ಇವರು ಒಂದು ವರ್ಷದಿಂದ?
ಇವರು ಅದೇ ಹೇಳ್ತಿರೋದು, ನಾಳೆ ಬನ್ನಿ, ಇವಾಗ ಬನ್ನಿ, ನಾಳೆ ಬನ್ನಿ, ಇವ್ರು ಬರ್ತಾರೆ ಅವ್ರು ಬರ್ತಾರೆ, ನಾಳೆ ಬನ್ನಿ ಅಂತ ಹೇಳ್ತಿರೋದು.
ಹಾಂ ಹಾಂ.
ಸುರೇಂದ್ರ ಅವ್ರಿಗೂ ನಾನು ತಿಳಿಸಿದೆ, ಇವಾಗ ಬನ್ನಿ ನಾಳೆ ಬನ್ನಿ.